ಓಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ ಮಾರ್ರೆ? ನಾ ನಿಮ್ಮ kirik channel Srinidhi ಆಚಾರ್ಯ.
hi
ಎಂತ ಕೇಳ್ರಿ, ಇವತ್ತಿನ ಸಣ್ಣ ವ್ಲಾಗ್ ಹಂಗೆ ಗದ್ದಿ ಬದಿ ಹೋದ್ ಮಾರ್ರೆ. ಗದ್ದಿ ಬದಿಗೆ ಅಂತ ಕೇಂದ್ರೆ ಮೊನ್ನೆ ಸಮಾ ಮಳಿ ಬಂತು ಮಾರ್ರೆ. ಅದು ಮುಂಚೆನೆ ಎಲ್ಲ ತೆಕ್ಕಂ ಕೈಲ ಮಾರ್ರೆ. ಗೆದ್ದೆ ಹಂಗೆ ಹೆಡಿ ಮಂಡಿ ಮತ್ತು ಇದು ಮಾವಿನಕಾಯಿ ಅದು ಇದೆಲ್ಲ ಬಿತ್ಕೇದಿತ್ತು ಮಾರ್ರೆ. ಅದನ್ನೆಲ್ಲ ಹೆಕ್ಕು ಹೋಯ್ತು ಮಾರ್ರೆ ಮಾವಿನಕಾಯಿ. ಮತ್ತು ಅಲ್ಲಿ ಬಸ್ಲಿ ಸೊಪ್ಪು ಮಾಡೋದು, ಚಪ್ರ ಮಾಡೋದು, ರೋಡ್ ಎಲ್ಲ ಉಗ್ದಿದ್ದಿತ್ತ, ಅದೆಲ್ಲ ತೆಗುಕ್ಕಿದಿತ್ತು ಮಾರ್ರೆ. ಮತ್ತು ಹುಡುಗ ಬಂದ್ರೆ ಟಿಲ್ಲರ್ ರಾಡ್ ಎಲ್ಲ ಸಿಕ್ಕಬಿದ್ರೆ ಅಷ್ಟೇ, ಮತ್ತೆ ಟಿಲ್ಲರ್ ರಿಪೇರಿ ಮಾಡೋದೇ, ಮತ್ತು ಹುಡುಗ ಬಂದು ಟೈಮ್ ಎಲ್ಲ ವೇಸ್ಟ್ ಆತ್ ಮಾರ್ರೆ. ಅದಕ್ಕೆಲ್ಲ ಕ್ಲೀನ್ ಮಾಡುವಂದು ನಾನು ದಡಮ್ಮ ಹೋತ್ ಮಾರ್ರೆ.
ಅಷ್ಟೊತ್ತಿಗೆ ಅಜ್ಜಿ ಮಾರೆ.
ದಡಮ್ಮ ನಾನು ಹೋಯ್ತು ಮಾರ್ರೆ. ಹಂಗೆ ಮಾರ್ರೆ ಕೆಲಸ ಮಾಡ್ತೆ ಮಾಡ್ತೆ ಇಪ್ಪತ್ತಿಗೆ ಅಜ್ಜನ್ ನೆನ್ಪಾಯ್ತು ಮಾರ್ರೆ. ಅಜ್ಜಯ್ಯ ಮೊನ್ನೆ 1ನೇ ತಾರೀಕಿಗೆ ತೀರಿ ಹೋದ್ ಮಾರ್ರೆ. ಅಜ್ಜಿ ನೆನ್ಪಾರ್ ಮಾರ್ರೆ. ಅದೇ ಅಜ್ಜಿ ಮೊದ್ಲು ಕೆಲಸ ಮಾಡುತ್ತೀವಿ ಅವ್ರು, ನಾವು ನೀರ್ ತಗೋಬಪ್ಪತ್ತಿಗೆ ಇಲ್ಲೇ ಕೂಕಂ ಮಾರ್ರೆ ಅವ್ರು. ಹಂಗೆ ದಡಮಂಗ ನೀರ್ ತಗೋಬ ಅಂದ್ರ ಹಂಗೆ ದಡಮಂಗ್ ನೀರ್ ತಕೊ ಕೊಟ್ಟಿಗೆ ಹಂಗೆ ಅಜ್ಜಿ ನೆನ್ಪಾರ್ ಮಾರ್ರೆ. ಹಂಗೆ ನಮ್ಮ ಅತ್ತಿಗೆ ಇದೊಂದ್ ಮಗು ಇತ್ತು ಮಾರ್ರೆ. ಅದು ನಾ ಬಪ್ಪದಿ ಮನೆ ಹಂಗಿರಲ್ಲ ಮಾರ್ರೆ. ಅದು ಕಡೆಗೆ ಆಚೆ ದಡಮನ್ ಮನೆಗೆ ಹೋಯ್ದಿತ್ತು. ಕಡೆಗೆ ಹಂಗೆ ನಾನು ಅವ್ರ ಮನೆಗೆ ಹೋದ್ ಮಾರ್ರೆ. ಹಂಗೆ ಮತ್ ಪುನಃ ಗೆದ್ದಿಗೆ ಹೋದ್ ಮಾರ್ರೆ. ಗೆದ್ದಿಗೆ ಹೋಗಿ ಕಾಂತಿ ಅಲ್ಲಿ ದಡಮ ಚೂರು ಬಸ್ಲಿ ಕಟ್ಟಿದಿತ್ತು, ಅದನ್ನ ಕಟ್ ಮಾಡಿ ಇಟ್ಟಿರು.
ಓಯ್ ಮಾರೆ,
ಹಂಗ ಮನೆ ತಕೋ ಅಂದ್ರ ಮನೆಗೆ ಹೋಗಿ ಪದಾರ್ಥ ಮಾಡೋ ಕೇಳಮ್ಮನ ಹತ್ರ ಅಂದ್ ಹೇಳ್ರು.
ಗೆದ್ದೆ ಸೌದಿ ಎಲ್ಲ ಬಿತ್ಕಿದಿತ್ತು ಮಾರೆ.
ನಾನು ಹೋಗಿ ಕಡೆಗ್ ಮನೆಗೆ ಹೋಗಿ ಕೋಟಿ ಬಂದಿ ಮಾರ್ರೆ.
ಅದು
ಮನೆಗೆ ಹೋಗಿ ಮತ್ತೊಂದ್ಸತಿ ಗದ್ದಿಗೆ ಹೋಗಿ ಬತ್ತಿ ಮಾರಿ ಪದಾರ್ಥ ಕಟ್ ಮಾಡೋಕ್ ಶುರು ಆಯ್ತು.
ಹುಡುಗ ಬತ್ರ
ಅದೇ ಇವತ್ ಬಸ್ಲಿ ಪದಾರ್ಥ ಮನೆಗೆ.
ಓಯ್ ಹೆಕ್ಕಿ ಎಲ್ಲ ಆಯ್ತು ಮಾರೆ. ಈಗ ಮನೆಗೆ ಹೋತಿತ್ತು ಗಣಿ. ಇದೆಲ್ಲ ಗೆದ್ದೆ ಹೆಂಗಿದ್ದದ್ದು ಮಾರೆ. ಈಗ ಮನೆಗೆ ಹೋತೆ, ಇಲ್ಲಿಗೆ ವಿಡಿಯೋ ಮುಗೀತು.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕಣಿ ಮಾರ್ರೆ. ಅಕ್ಕಂಗ್ರೆ ನಾ ಮನೆಗೆ ಹೋತಿ.
ಇದ್ರಾಗ್ಲೇ ಮಾರೆ, ನಾವು ಆಗ ಕೆಲ್ಸಕ್ಕೆ ಹೋದ ಮಾರೆ, ದಡಮ ಕೋತಿ ಬಿಟ್ಟಿಗೆ ಬಂದ್ರ ಮಾರೆ. ಮತ್ತು ಈಗ ನಾ ಮನೆಗೆ ಬಂದು ಮಾರೆ, ಕರ್ದ್ರ ಮಾರೆ, ಕೊತ್ತಿ ಬಿಟ್ಟು ಬಂದಿದ್ದೆ ಮಾರೆ. ಅದೊಂದು ಕೊತ್ತಿ ತಕ ಬಂದಾಗ ಈ ಕೊತ್ತಿ ಎಲ್ಲಿ ಹುಡ್ಕೋದು, ಗೆದ್ದಂಗೆ ಇಟ್ಟು ಬಂದಿರೋ ಮಾರೆ. ಅದು ಎಲ್ಲೊಂದು ಹುಡ್ಕೋದು ಗೊತ್ತಾತಿಲ್ಲ ಮಾರೆ. ಈ ಗೆದ್ದಿ ಕಂಡ್ರೆ ಕಾಲು ಹಾಕೋಕಾತಿಲ್ಲ ಮಾರೆ, ಅಷ್ಟು ಕೊಳಕಾಯ್ತು ಮಾರೆ ಮಳೆ ಬಂದು. ಅದು ಮೊದಲೇ ಕ್ಲೀನ್ ಮಾಡ್ಕೊಂಡಿರೋ ಹೌದು ಮಾರೆ. ಓಲಿತ್ತು ಮಾರೆ, ತೋರುತ್ತಾ ಇಲ್ಲಿ ಹೋಬ್ದಂಗೆ ಮಾರೆ. ಇಲ್ಲಿ ಕೈ ಕಾಲು ಅಡಿಗೆ ಅಂತ ಹೈಸರ ಬಂದ್ರೆ ಗೊತ್ತಾತಿಲ್ಲ ಮಾರೆ. ನಮ್ಮ ಮನೆ ಗಲೀಜಿತ್ತು ಮಾರೆ. ಅಂತೂ ಕಾಣಿ ಕತ್ತಿ ಕಾಣಿ ಇಲ್ಲಿ ಟಿಕ್ಕಿ ಮಾರೆ. ಇಲ್ಲೆಲ್ಲ ಕ್ಲೀನ್ ಮಾಡೋದಾಗಳ ಇಲ್ಲೇ ಬಸ್ಲಿ ಚಪ್ರ ಇದ್ದದ ಮಾರೆ. ಅದೆಲ್ಲ ತೆಗಿ ತಗಣಿ, ಅದೆಲ್ಲ ಗೆದ್ದಂಗಿದ್ದದು. ಅದೀಗ ಬಿಸಿಲು ಬಂದು ಒಣದಿತ್ತು ಮಾರೆ. ಕತ್ತಿ ಅಂತೂ ಸಿಕ್ತು. ಆಯ್ತು, ಈಗ ಮನೆಗೆ ಹೋತೆಕಾ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಅವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾರೆ.
ನಾವು ಈಗ ಗಂಟೆ 12 ಆಯ್ತು ಮಾರ್ರೆ. ನಾವೀಗ 11 ಗಂಟೆಗೆ ಮನೆಗೆ ಹೋಯ್ತು. ಅಜ್ಜ ಇದ್ದೀರಿ ಇಷ್ಟೊತ್ತಿಗೆ ಸಾಯಂಕಾಲಾರು ಬರ್ತಿದ್ದಿಲ್ಲ, ಉಣ್ಕಂಡು ಉಂಬುಕೊಂಡು ಬರ್ತಿದ್ದೀರಿ. ನಾವು ಸಾಯಂಕಾಲ ಮಾಡೋದಿಲ್ಲ, ನಾಳೆಗೆ ನಾಳೆಗಿಲ್ಲಲ್ಲ ಮಾವಿನಕಾಯಿ ಎಲ್ಲ ಬಿದ್ದಿತ್ತು ಮಾರ್ರೆ. ಅಜ್ಜ ಇದ್ದೀರು ಸಾಯಂಕಾಲ 5 ಗಂಟೆವರೆಗೆ ಕೆಲಸ ಇಲ್ಲೇ ಗದ್ದೆ ಬದಿಯಂಗೆ ಇಕ್ಕಂತಿದ್ದೀರಿ. ಅವ್ರು ಕಾರುಕ್ಕೆ ಒಂದು 10 ಸತಿ ಬರ್ತಿದ್ದೀನೇನೋ ಮಾರ್ರೆ ಮೊದ್ಲಾರು. ಈಗ ನಮ್ಗೆ ಸಾಕಾಗಿ ಹೋಯ್ತು ಮಾರ್ರೆ. ಕಣಿದೆಲ್ಲ ತೆಗೋಕೆ ನಾಳೆಗಿತ್ತು ಮಾವಿನಕಾಯಿ ಸ್ವಲ್ಪ ಇಲ್ಲ. ಅಕ್ಕಂಗ ನನ್ನ ಮನೆಗೆ ಹೋತೆ.
ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕಣಿ.